ಸಾಮಾನ್ಯ ಜ್ಞಾನ ಅಂದರೆ ಕೆಲವರಿಗೆ ಕಠಿಣ ವಿಷಯವಾದರೂ ಈ ವಿದ್ಯಾರ್ಥಿಗೆ ಅದು ಆಟದಂತೆ ಸುಲಭ. ಸಾವಿರಕ್ಕೂ ಹೆಚ್ಚು ಸಾಮಾನ್ಯ ಜ್ಞಾನ ಪ್ರಶ್ನೆಗಳಿಗೆ ಕ್ಷಣಾರ್ಧದಲ್ಲಿ ಉತ್ತರ ಹೇಳುವ ಮೂಲಕ ಎಲ್ಲರನ್ನ ಅಚ್ಚರಿಗೊಳಿಸಿರುವ ಚೂಟಿ ಕೆ ಎಸ್ ಆದಿತ್ಯ ಈಗ ಎಲ್ಲರ ಮನೆ ಮಾತಾಗಿದ್ದಾನೆ. ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ತಾಲೂಕಿನ ಕಾಳಮ್ಮನ ಕೊಪ್ಪಲು ಗ್ರಾಮದ ರೈತ ದಂಪತಿ ಅಭಿಲಾಷ್ ಹಾಗೂ ಸುಧಾಕರ್ ದಂಪತಿಗಳ ಸುಪುತ್ರ ಆದಿತ್ಯ ತನ್ನ ಚುರುಕುತನದಿಂದ ಮತ್ತು ಚಟುವಟಿಕೆಯ ಚಿತ್ತದಿಂದ ಈಗಾಗಲೇ ಮೆಚ್ಚುಗೆ ಗಳಿಸಿದ್ದಾನೆ. ತನ್ನ ಸ್ವಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಒಂದರಿಂದ ಐದನೇ ತರಗತಿಯವರೆಗೂ ವ್ಯಾಸಂಗ ಮಾಡಿದ ಈ ವಿದ್ಯಾರ್ಥಿ ಪ್ರಸ್ತುತ ಸಾಲಿಗ್ರಾಮದ ರಾಂಪುರದಲ್ಲಿರುವ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮದಲ್ಲಿ ಎಂಟನೇ ತರಗತಿಯನ್ನು ಅಭ್ಯಾಸ ಮಾಡ್ತಿದ್ದಾನೆ. ಶಾಲೆಯಲ್ಲಿ ನಡೆಯುವ ಎಲ್ಲ ಪರೀಕ್ಷೆಗಳಲ್ಲಿ ಶ್ರೇಷ್ಠ ಅಂಕಗಳನ್ನು ಪಡೆದು ತನ್ನ ಶಾಲೆಗೆ, ಶಿಕ್ಷಕರಿಗೆ, ಹೆತ್ತವರಿಗೆ ಹಾಗೂ ಹುಟ್ಟೂರಿಗೆ ಕೀರ್ತಿ ತರುತ್ತಿರುವ ಆದಿತ್ಯ ನಿಜಕ್ಕೂ ಗ್ರಾಮೀಣ ಪ್ರತಿಭೆಯ ಜೀವಂತ ಉದಾಹರಣೆ. ಜ್ಞಾನಾಭಿಲಾಷಿಯ ಈ ವಿದ್ಯಾರ್ಥಿಗೆ ತನ್ನ ಜೀವನದಲ್ಲಿ ಏನಾದರೂ ಸಾಧನೆ ಮಾಡುವ ಬಯಕೆ ಬೇರೂರಿದ್ದು, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ತನ್ನ ಪ್ರತಿಭೆಯ ಗುರುತು ಮೂಡಿಸಬೇಕೆಂಬ ಉತ್ಸಾಹ ಹೊಂದಿದ್ದಾನೆ. ಅವನ ಕನಸುಗಳಿಗೆ ತಂದೆ ಸುಧಾಕರ್ ಹಾಗೂ ತಾಯಿ ಅಭಿಲಾಷ ಸಂಪೂರ್ಣ ಬೆಂಬಲ ನೀಡ್ತಾ ಇದ್ದು, ಶಾಲೆಯ ಪ್ರಾಂಶುಪಾಲ ಮರಯ್ಯ ಹಾಗೂ ಶಿಕ್ಷಕರು ಸದಾ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಈ ರೀತಿಯ ಅಪರೂಪದ ಗ್ರಾಮೀಣ ಪ್ರತಿಭೆಗಳಿಗೆ ಹೆಚ್ಚು ಅವಕಾಶಗಳು ದೊರೆಯಬೇಕು. ಇಂತಹ ಮಕ್ಕಳ ಕನಸುಗಳು ಸಾಕಾರವಾದರೆ ನಮ್ಮ ನಾಡಿಗೆ ಇನ್ನೂ ಅನೇಕ ಮುತ್ತುಗಳು ದೊರೆಯುವುದು ನಿಶ್ಚಿತ.
कष्ट सहो जीवन में हंसकर, कष्ट सहो जीवन में हंसकर, जियो सदा सबको सुख देकर, जियो सदा सबको सुख देकर। फूल यही हंसने कहते हैं, फूल यही हंसने कहते हैं, फूल सदा हंसने रहते हैं।
ಕೆ ಎಸ್ ಆದಿತ್ಯ ನಮ್ಮ ಶಾಲೆಯಲ್ಲಿ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದು ಪ್ರತಿಭಾನ್ವಿತ ವಿದ್ಯಾರ್ಥಿಯಾಗಿದ್ದಾನೆ. ಆತನು ತನ್ನ ಸ್ವಸಾಮರ್ಥ್ಯದಿಂದ ಹಾಗೂ ಶಿಕ್ಷಕರ ಸಹಕಾರದಿಂದ ಅತಿ ಹೆಚ್ಚು ಅಂಕಗಳನ್ನು ಪಡೆದು ಶಾಲೆಗೆ ಇತರ ವಿದ್ಯಾರ್ಥಿಗಳಿಗಿಂತ ಮಾದರಿಯಾಗಿದ್ದಾನೆ. ಆತನು ಎಲ್ಲ ವಿಷಯಗಳಲ್ಲಿಯೂ ಸಹ ಅತಿ ಹೆಚ್ಚು ಅಂಕಗಳನ್ನು ಪಡೆದ ಮುಖಾಂತರ ಇತರೆ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದ್ದಾನೆ, ಆದರ್ಶ ವ್ಯಕ್ತಿಯಾಗಿದ್ದಾನೆ. ಆತನು ನಮ್ಮ ಆತನ ಭವಿಷ್ಯ ಉತ್ತಮವಾಗಿರಲಿ ಅಂತ ಹಾರೈಸುತ್ತೇನೆ.
ಮನುಷ್ಯ ಒಂದು ದಿನಕ್ಕೆ ಹನ್ನೊಂದು ಸಾವಿರ ಲೀಟರ್ ಗಾಳಿಯನ್ನು ತೆಗೆದುಕೊಳ್ಳುತ್ತಾನೆ. ವಾಚನ್ನು ಕಂಡುಹಿಡಿದ ವಿಜ್ಞಾನಿ ಪೀಟರ್ ಎನ್ನೆನ್. ದೂರದರ್ಶನವನ್ನು ಕಂಡುಹಿಡಿದ ದೇಶ ಸ್ಕಾಟ್ಲೆಂಡ್. ಸಿಂಹದ ವಯಸ್ಸನ್ನು ಅದರ ಮೂಗಿನ ಬಣ್ಣದಿಂದ ಕಂಡುಹಿಡಿಯಲಾಗಿದೆ.
ವರದಿ ಕೆಟಿ ಮೋಹನ್ ಕುಮಾರ್, ಸಾಲಿಗ್ರಾಮ.
ಪೆನ್ಸಿಲ್ ತಯಾರಿಸಲು ಸಿಡಾರ್ ಎನ್ನುವ ಮರವನ್ನು ಬಳಸಲಾಗಿದೆ.
Mendu news network, ಸತ್ಯದ ಕನ್ನಡಿ.